ತುರ್ತು ಸಂದರ್ಭದಲ್ಲಿ ರಕ್ಷಣಾ ಕಾರ್ಯಾಚರಣೆ ಮಾಡಲು ಬೇಕಾದ ಅವಶ್ಯ ಸಾಧನಗಳು ಮುರುಡೇಶ್ವರದಲ್ಲಿ ಇಲ್ಲ ಎಂದು ಮಾಜಿ ಶಾಸಕ ಸುನಿಲ್ ನಾಯ್ಕ್ ಪತ್ರಿಕಾ ಹೇಳಿಕೆ ನೀಡಿದ್ದು ಹಾಸ್ಯಾಸ್ಪದವಾಗಿದೆ. ಮಾಜಿ ಶಾಸಕರಾಗಿದ್ದು ಕಾರ್ಯಾಚರಣೆಯ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡದೆ ಹೇಳಿಕೆ ನೀಡಿದ್ದಾರೆ ಎಂದು ಭಟ್ಕಳ ತಾಲೂಕಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಹೇಳಿದರು.
ಈ ದುರಂತಕ್ಕೆ ನಮ್ಮ ಈ ಕ್ಷೇತ್ರದ ಮಾಜಿ ಶಾಸಕರಾದ ಒಂದು ಸುನಿಲ್ ನಾಯ್ಕ ಅವರ ಹೇಳಿಕೆಯನ್ನು ನಿಮ್ಮ ಪತ್ರಿಕೆಯಲ್ಲಿ ನೋಡಿ ನೋಡಿದ್ದೆ ನಾನು. ಬಹಳ ಹಾಸ್ಯಾಸ್ಪದವಾಗಿದೆ. ಯಾಕಂತ ಹೇಳಿದ್ರೆ, ಒಬ್ಬರು ಈ ಕ್ಷೇತ್ರವನ್ನು ಆಳಿ ಇಲ್ಲಿ ಅವರು ಅವ ಆವಾಗ ಏನು ಇನ್ಸಿಡೆಂಟ್ ನಡೆಯಿತು, ಆಗ ಬಂದು ಅವರು ಜನರ ಮಧ್ಯೆ ಬಂದು ಅಲ್ಲಿ ವಿಚಾರಣೆ ಮಾಡಲಿಲ್ಲ. ಆದರೆ ನಮ್ಮ ಸಚಿವರ ವಿರುದ್ಧ ಒಂದು ಹೇಳಿಕೆ ಕೊಟ್ಟರು ಅವರು. ಏನಂತ, ಅಲ್ಲಿ ತುರ್ತು ಏನು ಕಾರ್ಯಾಚರಣೆ ಮಾಡಲಿಕ್ಕೆ ಅವಶ್ಯವಾದ ಒಂದು ಸಾಧನೆ ಇಲ್ಲ ಅನ್ಕೊಂಡು.
ತಾಲೂಕಿನ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆಕಸ್ಮಿಕವಾಗಿ ಈ ದುರ್ಘಟನೆ ಸಂಭವಿಸಿದ್ದು, ಆ ಕ್ಷಣದಲ್ಲಿ ಜೀವರಕ್ಷಕ ಪಡೆ ಕಾರ್ಯಾಚರಣೆ ನಡೆಸಿ ಮೂವರು ವಿದ್ಯಾರ್ಥಿನಿಯರನ್ನು ರಕ್ಷಣೆ ಮಾಡಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ತಡರಾತ್ರಿಯೇ ಕ್ಷೇತ್ರಕ್ಕೆ ಸಚಿವರು ಆಗಮಿಸಿದ್ದಾರೆ. ವಿದ್ಯಾರ್ಥಿನಿಯರಿಗೆ ಯಾವುದೇ ತೊಂದರೆಯಾಗದಂತೆ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಜಿಲ್ಲಾಡಳಿತಕ್ಕೆ ಸೂಚನೆ ನೀಡಿ ಸ್ಥಳದಲ್ಲಿರುವಂತೆ ನೋಡಿಕೊಂಡಿದ್ದಾರೆ. ಮುಖ್ಯಮಂತ್ರಿಗಳಿಗೆ ಹೇಳಿ ಸಂತ್ರಸ್ತ ಕುಟುಂಬಗಳಿಗೆ ಕೂಡಲೇ ಐದು ಲಕ್ಷ ರೂಪಾಯಿಯ ಪರಿಹಾರವನ್ನು ಒದಗಿಸಿಕೊಟ್ಟಿದ್ದಾರೆ ಎಂದರು.
ಸಾಧನ ಎಲ್ಲ ಇದ್ರು ಅಚಾನಕ್ ಆಗಿದ್ದು ಈ ದುರಂತ. ಹಾಗಾಗಿ ಅಲ್ಲಿ ಪರಿಸ್ಥಿತಿಗೆ ಆವಾಗ ಅಲ್ಲಿಯ ಜನರು ಇರ್ಬೋದು, ಅಲ್ಲಿಯ ದೋಣಿಯ ಜನರು ಇರ್ಬೋದು, ಹೋಗಿ ಮಕ್ಕಳ ಕೆಲವು ಮಕ್ಕಳ ರಕ್ಷಣೆ ಮಾಡಿದ್ದಾರೆ. ಆದ್ರೆ ಈ ನಾಲ್ಕು ಜನ ನಾಲ್ಕು ಜನರನ್ನ ರಕ್ಷಣೆ ಮಾಡಲಿಕ್ಕೆ ಸಾಧ್ಯವಾಗಲಿಲ್ಲ. ಆದರೂ ಈ ದುರಂತ ತಿಳಿದ ತಕ್ಷಣ ನಮ್ಮ ಸಚಿವರು ಬೆಳಗಾವಿ ಅಧಿವೇಶನದಲ್ಲಿ ಭಾಗವಹಿಸಿದರು. ತತ್ಕ್ಷಣ ಈ ದುರಂತ ಸುದ್ದಿ ಕೇಳಿ ಅವರು ಆಘಾತಗೊಂಡು ಅಲ್ಲಿಂದ ಸೀದಾ ಸುಮಾರು ರಾತ್ರಿ ಎರಡೂವರೆಗೆ ನಮ್ಮ ಮುರುಡೇಶ್ವರ ಹಾಸ್ಪಿಟಲ್, ಆರ್ ಎನ್ ಎಸ್ ಹಾಸ್ಪಿಟಲ್ಗೆ ಭೇಟಿ ಕೊಟ್ಟು, ಅದಕ್ಕೂ ಮುಂಚಿತವಾಗಿ ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿ ಎಸ್ ಪಿ ಅವರಾದ ಎಂ ನಾರಾಯಣ ಇರ್ಬೋದು ಹಾಗೂ ಜಿಲ್ಲಾಧಿಕಾರಿಯಾದ ಲಕ್ಷ್ಮೀಪ್ರಿಯ ಅವರು ಬಂದು ಸಾಕಷ್ಟು ಇಲ್ಲಿ ಸಹಾಯ ಮಾಡಿದ್ರು. ಅನಂತರ ನಮ್ಮ ಸಚಿವರು ಖಾಲಿ ಫೋನ್ ಮುಖಾಂತರ ಆ ಅಲ್ಲಿಯ ಬಂದಂತ ಮಕ್ಕಳಿಗೆ ಅವ್ರಿಗೆ ಏನೂ ತೊಂದರೆ ಆಗ್ಬಾರ್ದಂತ ಎಲ್ಲ ಕಡೆಯಲ್ಲೂ ಊಟದ ವ್ಯವಸ್ಥೆ ಮಾಡಿ ಹಾಗೂ ಸ್ಥಳೀಯ ಆಡಳಿತಕ್ಕೆ ಸೂಚನೆ ಕೊಟ್ಟ ನಂತರ ಎಲ್ಲ ತಶೀರ ಯಾದಿಯಾಗಿ ಎಲ್ಲ ಇಲಾಖೆಯವರು ಆವತ್ತು ಅಲ್ಲಿ ಬಂದು ಅಲ್ಲಿಯ ಜನ ಏನೋ ನೆರೆಯ ಜನ ಅಂತ ಹೇಳಿದ್ರೆ ಮುಳುಬಾಗಿಲು ಜನ ಜನತೆಗೆ ಅವರು ರಕ್ಷಣೆ ಕೊಟ್ಟಿದ್ದಾರೆ. ಆದಾಗ್ಯೂ ಅದ್ರ ಬಗ್ಗೆ ನಮ್ಮ ಮಾಜಿ ಶಾಸಕ ಸುನೀಲ್ ನಾಯ್ಕ ಗೊತ್ತಿದ್ಕೊಂಡು ಪತ್ರಿಕೆ ಮುಖಾಂತರ ಒಂದು ಹೇಳಿಕೆ ಕೊಟ್ಟರು. ಅಂದ್ರೆ ಸಚಿವರ ಕ್ಷೇತ್ರದಲ್ಲಿ ಏನು ಕೆಲಸ ಆಗ್ತಿಲ್ಲ, ಇಷ್ಟೊಂದು ದುರಂತವಾಗಿದೆ, ಅವರು ಬೇಜಾರ್ ಬೇಜಾರುತನ ತೋರಿಸ್ತಾ ಇದ್ದಾರೆ ಅನ್ಕೊಂಡು. ಆದ್ರೆ ಅವರು ಈಗ ಟಿವಿಯಲ್ಲಿ ನೋಡಿರ್ಬೋದು, ಒಂದು ವಾಟ್ಸಪ್ ಗ್ರೂಪ್ ಅಲ್ಲಿ ನೋಡಿರ್ಬೋದು, ಅಲ್ಲಿ ಸಚಿವರು ಎಷ್ಟು ಗಂಟೆ ಬಂದು ಅಲ್ಲಿ ಜ ಏನೋ ಸ್ಥಳೀಯ ಪ್ರಿನ್ಸಿಪಲ್ ಇದ್ದವರು ಏನೋ ಶಾಲೆಯ ಪ್ರಿನ್ಸಿಪಾಲ್ರಿಗೆ ಧೈರ್ಯ ತುಂಬಿ ಮತ್ತು ಅಲ್ಲಿಯ ಏನು ಯಾರು ದುರಂತಕ್ಕೆ ಒಳಗಿದ್ದಾರೆ ಅವ್ರ ಕುಟುಂಬಕ್ಕೆ ಫೋನ್ ಮುಖಾಂತರ ಮುಖಾಂತರ ಸಂಪರ್ಕ ಮಾಡಿ ಅಲ್ಲಿಯ ಸ್ಥಳೀಯ ಶಾಸಕರಾದ ಅವರು ಜೆ ಡಿ ಎಸ್ ಶಾಸಕರು ಸಮೃದ್ಧಿ ಮಂಜುನಾಥ್ ಅಂತ ಅವ್ರಿಗೂ ಕಾಂಟ್ಯಾಕ್ಟ್ ಮಾಡಿ ಇಲ್ಲಿ ಏನೇ ಪ್ರಾಬ್ಲಮ್ ಇದ್ರು ನಾನು ಸಾಲ್ವ್ ಮಾಡ್ತೀನಿ, ಮತ್ತೆ ನಿಮಗೆ ಇಲ್ಲಿ ತಗೊಂಡೋಗ್ಲಿ ಬಾಡಿ ತಗೊಂಡು ಹೋಗ್ಲಿಕ್ಕೆ ನಾನು ಎಲ್ಲ ನೆರವು ಕೊಡ್ತಂತ ಹೇಳ್ಕೊಂಡು ಅದ್ರ ಪ್ರಕಾರ ನಡ್ಕೊಂಡು ಹಾಗಾಗಿ ನಡ್ಕೊಂಡಿದ್ದಾರೆ. ಅದಕ್ಕೆ ವಿಶೇಷವಾಗಿ ಅರ್ಥ ಕಲ್ಪಿಸುವುದು ಬೇಡ ಅಂತ ನಾನು ನಮ್ಮ ಮಾಜಿ ಶಾಸಕರಲ್ಲಿ ನಾನು ಕೇಳ್ಕೊಳ್ತೇನೆ.
ರೇತಿ ವಿಷಯದಲ್ಲೂ ಬಿಜೆಪಿ ರಾಜಕಾರಣ ಮಾಡುತ್ತಿದ್ದು, ಈಗಾಗಲೇ ನಾವು ರೇತಿ ಕೊರತೆ ವಿಚಾರದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು ಹೇಗೆ ಕಾರಣವಾಗಿದ್ದಾರೆಂದು ಆಧಾರ ಸಮೇತವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದೇವೆ. ಆದರೆ ಬಿಜೆಪಿಯವರು ನಮ್ಮ ಮೇಲೆ ಆಧಾರರಹಿತ ಆರೋಪ ಮಾಡುತ್ತಿದ್ದಾರೆ ಎಂದರು. ಡಿಸೆಂಬರ್ ಹದಿಮೂರರಂದು ಬಾಂಗ್ಲಾ ಹಿಂದೂಗಳ ಮೇಲೆ ನಡೆಯುತ್ತಿರುವ ದೌರ್ಜನ್ಯವನ್ನು ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಹಿಂದೂ ಜಾಗರಣ ವೇದಿಕೆ ನಡೆಸುತ್ತಿರುವ ಶಾಂತಿಯುತ ಮೆರವಣಿಗೆಗೆ ಹಾಗೂ ಸಭಾ ಕಾರ್ಯಕ್ರಮಕ್ಕೆ ನಮ್ಮ ಬೆಂಬಲ ಇದೆ. ಆದರೆ ಈ ವಿಷಯದಲ್ಲೂ ಬಿಜೆಪಿ ರಾಜಕಾರಣ ಮಾಡಬಾರದು ಎಂದರು.
ಈ ಬಿಜೆಪಿಯವರು ನಿಮಗೆ ಗೊತ್ತಿರೋದು, ನಾವು ಆಧಾರ ಸಹಿತವಾಗಿ ನಿಮಗೆ ಒಂದ್ಸಲ ನಾವು ಏನು ಪ್ರಶ್ನೆ ಮಾಡಿದ್ವಿ, ನಾವು ಪತ್ರಿಕಾಗೋಷ್ಠಿ ನಡೆಸಿದ್ವಿ ಆಧಾರ ಸಹಿತವಾಗಿ. ಇವರು ಆಧಾರರಹಿತವಾಗಿ ಪ್ರಶ್ನೆ ಮಾಡ್ಕೊಂಡು ಜನರಿಗೆ ದಾರಿ ತಪ್ಪಿಸ್ತಿದ್ದಾರೆ, ಈ ಮರಳುಗಾರಿಕೆ ಮಂತ್ರಿಗಳ ನಿಂತಿದೆ ಅನ್ಕೊಂಡು. ಆದ್ರೆ ನೀವು ವಿಚಾರ ಮಾಡ್ಬೇಕಿತ್ತು, ಯಾಕಂತ ಹೇಳಿದ್ರೆ ನಾವು ಪತ್ರಿಕಾಗೋಷ್ಠಿಯಲ್ಲಿ ನಿಮ್ಮ ಆಧಾರ ರಹಿತ ಸಹಿತವಾಗಿ ಕೊಟ್ರು ನಿಮಗೆ, ಆದ್ರೆ ನೀವು ಅವ್ರಿಗೊಂದು ಪ್ರಶ್ನೆ ಮಾಡ್ಬೋದಿತ್ತು, ಅಂದ್ರೆ ನಿಮ್ಮ ಹತ್ರ ಏನು ಆಧಾರ ಉಂಟು ಏನೋ ಮಂತ್ರಿಗಳ ಹೆಸರು ಅನ್ಕೊಂಡು. ಯಾಕಂತ ಹೇಳಿದ್ರೆ ನಾವು ಲೀಗಲ್ ಆಗಿ ಹೇಳ್ಬೇಕಂತ ಹೇಳ್ಬಿಟ್ರೆ ಅವ್ರು ಎಂಟು ಜನ ಕೋರ್ಟ್ ಹೋಗಿದ್ದಾರೆ, ಏನು ಗ್ರೀನ್ ಹಸಿರು ಪೀಠ ಅಂದ್ರೆ ಗ್ರೀನ್ ಪೀಠ ಚೆನ್ನೈದಲ್ಲಿ. ಅಲ್ಲಿ ಹೋದಾಗೂ ಆರು ನಮ್ಮ ಸಚಿವರು ಎಲ್ಲ ಇಲಾಖೆಯವರು ಕರೆದು, ಅಂದ್ರೆ ಕೆಲವೊಂದು ಇಲಾಖೆಯವರಿಗೆಲ್ಲ ಕರೆದುಕೊಂಡು ಮಾತಾಡ್ಕೊಂಡು ಇಲ್ಲೇ ಜನರಿಗೆ ಸಮಸ್ಯೆಯನ್ನು ಮತ್ತೆ ಬರ್ಲಿಕ್ಕೆ ಸಮಸ್ಯೆಯನ್ನು ಬರಬಾರ್ದು ಅಂತ ಹೇಳ್ಕೊಂಡು ಅವರು ಎಲ್ಲ ಇಲಾಖೆ ವಿಶ್ವಾಸ ತಗೊಂಡು ಇಲ್ಲೇ ಜನರಿಗೆ ಮರಳನ್ನು ಪೂರೈಸ್ತಾ ಇದ್ರು. ಆದ್ರೆ ಇವರು ಏನೋ ನಮ್ಮ ಕಾರ್ಯ ಕಾರ್ಮಿಕ ಸಂಘದವರು ಏನು ಏನು ರೇತಿ ಸಮಸ್ಯೆ ಬಗ್ಗೆ ಪ್ರತಿಭಟನೆ ಹಮ್- ಹಮ್ಮಿಕೊಂಡಾಗ ಅದರ ವಿಚಾರವಾಗಿ ನಾವು ನಮ್ಮೆಲ್ಲ ಸಮಿತಿಯವರು ಮತ್ತು ನಮ್ಮ ಕೆಲವು ಕಾರ್ಯಕರ್ತರು ಇರ್ಬೋದು, ಕೆಲವರು ಕಾರ್ಮಿಕ ಇಲಾಖೆ ಬಂದು ಅವ್ರಿಗೆ ವಿಚಾರ ಹೇಳಿದಾಗ ಸರ್ ಹತ್ರ ಅವರು ಒಂದು ರೇತಿಯ ಸಮಸ್ಯೆಯನ್ನು ನಿವಾರಿಸಿದ್ರು. ಯಾಕಂತ ಹೇಳಿದ್ರೆ ಈ ಪ್ರತಿಭಟನೆ ನಡೆಯುವ ಪೂರ್ವದಲ್ಲೇ ರೇತಿಯನ್ನು ನಮ್ಮ ಭಟ್ಕಳಕ್ಕೆ ಸಪ್ಲೈ ಬರ್ತಾ ಇತ್ತು. ಆದಾಗ್ಯೂ ಇವರ ಬಿಜೆಪಿಯವರ ಒಂದು ಕುಮ್ಮಕ್ಕಿನಿಂದ ಕೆಲವು ಸಂಘಟನೆಯವರು ಕೆಲವು ಸಂಘಟನೆಯವರು ನಾನು ಎಲ್ಲ ಅಂತ ಹೇಳೋಕ್ಕಾಗಿಲ್ಲ. ಯಾಕಂತ ಹೇಳಿದ್ರೆ ಯಾವುದೇ ಸಂಘಟನೆಯವರು ಎಲ್ಲೇ ಹೋದ್ರು ಅವರು ಜನರಿಗೆ ಬೇಕಾಗಿತ್ತು ನ್ಯಾಯರೀತಿಯಾದ ಸ್ಟ್ರೈಕ್ ಮಾಡಿದ್ರೆ ಒಳ್ಳೇದಾಗಿತ್ತು. ಆದ್ರೆ ಅಲ್ಲಿ ಅವರು ಏನೋ ಹೇಳ್ಕೊಟ್ರೆ ಮಾತ್ರ ಒಂದು, ನಾವು ಯಾರು ವಿರುದ್ಧ ಮಾಡುದಿಲ್ಲ, ಯಾರ ಮ- ಮಂತ್ರಿಗಳ ವಿರುದ್ಧ ಮಾಡುದಿಲ್ಲ, ಯಾವ ಸರ್ಕಾರ ವಿರುದ್ಧ ಮಾಡುದಿಲ್ಲ. ಆದ್ರೆ ಅಲ್ಲಿ ನಡೆದಿದ್ದೆಲ್ಲ ನಿಮ್ಗೆ ಗೊತ್ತಿರ್ಬೋದು, ಅವ್ರು ಏನು ಹೇಳಿದ್ದಾರೆ, ಯಾವ ಪದ ಬ- ಬಳಸಿದ್ದಾರೆ ಅನ್ಕೊಂಡು. ಆದ್ರೆ ಅದಕ್ಕೆ ಮೂಲ ಕಾರಣ ಯಾರು? ಮೂಲ ಕಾರಣ ಇದೆ ಬಿಜೆಪಿ ಅವರು. ನಾನು ನಮ್ಮ ಮಾಜಿ ಶಾಸಕರಲ್ಲಿ ವಿನಂತಿ ಮಾಡ್ತೇನೆ, ನೀವು ಬರೀ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಕೊಂಡು ಮನೆ ಕೂಡುದಲ್ಲ, ಈ ಸಮಸ್ಯೆಯನ್ನು ಬಗೆಹರಿಸಿ. ನೀವು ಈ ಸಮಸ್ಯೆ ಬಗೆಹರಿಸಲಿಕ್ಕೆ ಏನು ಪ್ರಯತ್ನ ಪಡ್ತೀವಿ ಅದಕ್ಕೆ ನಮ್ಮ ಬೆಂಬಲ ಉಂಟು. ಯಾಕಂತ ಹೇಳಿದ್ರೆ ನಾವು ಜನಸಾಮಾನ್ಯರ ಜೀವನ ಮೇಲೆ ಆಟ ಮಾಡುದಿಲ್ಲ. ನಾವು ಯಾವಾಗ ನಮ್ಮ ಪಕ್ಷ ಇರ್ಬೋದು ಹಾಗೂ ನಮ್ಮ ನಾಯಕರಾದ ಮಂಕಾಳ ಇರ್ಬೋದು, ಯಾವತ್ತೂ ಅವ್ರು ಜನರ ಮಧ್ಯೆ ಇದ್ದವರು. ಹಾಗಾಗಿ ನಾವು ನಮ್ಮ ಜನರ ವಿನ ವಿನಂತಿ ಅಂತ ಹೇಳ್ಬಿಟ್ರೆ, ಆ ಪ್ರತಿಭಟನೆ ಪೂರ್ವದಲ್ಲಿ ಎರಡು ದಿವಸ ಮೊದಲೇ ಎಲ್ಲಾ ಕಡೆಯಲ್ಲೂ ರೇತಿಯ ಸಮಸ್ಯೆಯನ್ನು ನಿವಾರಿಸಿದ್ರು. ಆದ್ರೂ ಸ್ಟ್ರೈಕ್ ಮಾಡ್ರು. ಸ್ಟ್ರೈಕ್ ಮಾಡ್ಲಿಕ್ಕೆ ಯಾರು ಬಿಜೆಪಿ ಕಾರಣ. ನಾನು ಸಂಘಟನೆ ವಿರುದ್ಧ ಹೇಳುದು. ಯಾಕಂತ ಹೇಳಿದ್ರೆ ಅಲ್ಲಿ ಅವರು ಏನೋ ಜನರು ನಮ್ಮ ಮಂತ್ರಿಗಳು ಬೈದಿರ್ಬೋದು, ಸರ್ಕಾರಕ್ಕೆ ಬೈದಿರ್ಬೋದು, ಅದೆಲ್ಲ ಮಾಡ್ತಾ ಇದ್ರು. ಆದ್ರೂ ನಾವು ಜನರಿಗೆ ಮತ್ತೆ ಸುಮ್ಮನೆ ತೊಂದರೆ ಕೊಡ್ಲಿಕ್ಕಿಲ್ಲ ಅನ್ಕೊಂಡು ಇಲಾಖೆ ಥ್ರೂ ಮಾತಾಡ್ಕೊಂಡು ಅದನ್ನು ಬಗೆಹರಿಸಿದ್ರು. ಅದೆಲ್ಲ ನಿಮ್ಗೆ ಗೊತ್ತಿರೋ ವಿಚಾರ. ಹಾಗಾಗಿ ಮತ್ತೆ ಮತ್ತೆ ರೇತಿಯ ಬಗ್ಗೆ ಎಲ್ಲ ಹೇಳ್ಕೊಂಡು ಈಗ ಮೊನ್ನೆ ಮೊನ್ನೆ ಏನು ಮತ್ಸ್ಯ ಮೇಳದಲ್ಲಿ ಒಂದು ಒಳ್ಳೆ ವಿಶ್ವ ಮೀನುಗಾರಿಕೆ, ಯಾಕಂತ ಹೇಳಿದ್ರೆ ಇದು ರಾಜ್ಯ ಸರ್ಕಾರ ಒಂದೇ ಮಾಡಿದಲ್ಲ, ಇದು ಇದು ವಿಶ್ವ ಮೀನುಗಾರಿಕೆ ಅಂತ ಹೇಳಿದ್ರೆ ಇಡೀ ವಿಶ್ವ ಇರ್ಬೋದು, ಬೇರೆ ಬೇರೆ ರಾಜ್ಯ ಇರ್ಬೋದು ಇರ್ಬೋದು ಬೇರೆ ಬೇರೆ ದೇಶ ಇರ್ಬೋದು, ಅದು ಅದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಬಹಳ ಕೊಂಡಾಡಿದ್ದಾರೆ ಎಲ್ಲ ಜನತೆ ಇರ್ಬೋದು. ಯಾಕಂತ ಹೇಳಿದ್ರೆ ಇದು ಮೀನುಗಾರಿಕೆ ಅಂದ್ರೆ ನಮ್ಮ ಮಿನಿಸ್ಟ್ರು ಈಗಾಗಲೇ ಪ್ರೆಸಿಡೆಂಟ್ ಅವರು ಮೀನುಗಾರಿಕೆ ಇಲಾಖೆಯ ಮಿನಿಸ್ಟರ್ ಅವರು, ಮಂತ್ರಿಗಳು. ಹಾಗಾಗಿ ಆ ಸಮ್ಮೇಳನ ಮಾಡಲಿಕ್ಕೆ ಅವರಿಗೆ ಅಧಿಕಾರ ಉಂಟು, ಮತ್ತೆ ಅದೇ ಅಧಿಕಾರವನ್ನು ಅವ್ರು ದುರುಪಯೋಗ ಪಡಿಸಲಿಲ್ಲ. ಜನರಿಗೆ ಈ ಮೀನಿನ ಸಂತತಿ ಬಗ್ಗೆ ಇರ್ಬೋದು, ಆ ಮೀನುಗಾರಿಕೆ ಬಗ್ಗೆ ತಿಳುವಳಿಕೆ ಬಗ್ಗೆ ಇರ್ಬೋದು, ಅದನ್ನ ಯಾವ ರೀತಿ ಮಾಡ್ಬೋದು ಮತ್ತೆ ಅದರಿಂದ ಏನ್ ಬೆನಿಫಿಟ್ ಉಂಟು ಜನರಿಗೆ, ಮೀನುಗಾರಿಕೆ ಇರ್ಬೋದು. ಮೀನುಗಾರ ಅಂತ ಹೇಳಿದ್ರೆ ಖಾಲಿ ಮೊಗೇರು ಒಬ್ಬರೇ ಅಲ್ಲ, ಮೀನುಗಾರರು ಎಲ್ಲರೂ ಬರ್ತಾರೆ. ಈಗ ಮೀನುಗಾರರಲ್ಲಿ ನಮ್ಮ ದೇವರಿಗೆ ಇರ್ಬೋದು, ನಾಮಧಾರಿಗೆ ಇರ್ಬೋದು, ಅಂಬಿಗರು ಇರ್ಬೋದು, ಹರಿಕಾಂತರು ಇರ್ಬೋದು, ನಮ್ಮ ಮುಸ್ಲಿಂ ಧರ್ಮದವ್ರು ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲರೂ ಇದ್ದಾರೆ. ಅಲ್ಲಿ ಖಾಲಿ ಏನೋ ಒಂದು ಇದು ಮಾಡ್ರು, ಖಾಲಿ ಅವ್ರ ಸಮಾಜಕ್ಕೆ ಮಾತ್ರ ಅವರು ಬೆಂಬಲ ಕೊಡ್ತಾರೆ. ಇದು ಬಹಳ ಸುಳ್ಳು. ಯಾಕಂತ ಹೇಳಿದ್ರೆ ಮಂಕಾಳರು ಅವರು ಕಾಯಂ ಬೆಂಬಲ ಕೊಡ್ತಾರೆ ಹೇಳ್ಬಿಟ್ರೆ ಅವರು ಅಷ್ಟು ನೀಟಾಗಿ ವಿನ್ ಆಗುದಿಲ್ಲ ಇವರು.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಕಾರ್ಯದರ್ಶಿ ಸುರೇಶ್ ನಾಯ್ಕ್, ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷೆ ಶ್ರೀಮತಿ ನಯನಾ ನಾಯ್ಕ್, ಹಿಂದುಳಿದ ವರ್ಗದ ಅಧ್ಯಕ್ಷ ವಿಷ್ಣು ದೇವಾಡಿಗ, ನಗರ ಅಧ್ಯಕ್ಷ ಸುಧಾಕರ್ ನಾಯ್ಕ್, ರಮೇಶ್ ನಾಯ್ಕ್, ಭಾಸ್ಕರ್ ಮೊಗೇರ್ ಮತ್ತಿತರರು ಇದ್ದರು.